ಮಳೆ ಸಿಕ್ಕಾಪಟ್ಟೆ ಬರ್ತಿದೆ. ಇವತ್ತು ಸ್ಕೂಲ್ಗಳಿಗೆ ರಜಾ ಕೊಟ್ಟಿದ್ದಾರೆ. ಮೈಸೂರು ಡಿಸ್ಟಿಕ್ ಫುಲ್ ಸ್ಕೂಲ್ಗಳಿಗೆ ರಜಾ. Hello guys, welcome back to Preethi's Prapancha. Monday ಮಾರ್ನಿಂಗಿಂದ vlog start ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ನನ್ನ ಹಸ್ಬೆಂಡ್ಗೆ ತಿಂಡಿ ಮಾಡಿಕೊಟ್ಟು ಕಳಿಸ್ದೆ. ನಾವು ಸ್ಕೂಲಿಗೆ ಹೋಗಬೇಕಾಗಿತ್ತು, ಬಟ್ ಗ್ರೂಪಲ್ಲಿ ರಜಾ ಅಂತ ಮೆಸೇಜ್ ಹಾಕಿದ್ರು. ಹಾಗಾಗಿ ಇವಾಗ ಅವ್ರಿಗೆ ಚಿತ್ರಾನ್ನ ಮಾಡಿಕೊಟ್ಟಿದ್ದೆ. ಇವಾಗ ನಮಗೇನಾದರೂ ಮಾಡ್ಕೊಳ್ಳೋಣ, ಬಿಸಿಯಾಗಿ ಚಳಿ ಆಗ್ತಿದೆ. ಚಿತ್ರಾನ್ನ ನಾವು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಏನಾದರೂ ಮಾಡ್ಕೊಂಡು ಹೋದ್ರಾಯ್ತು ಅಂತ ಅಂದ್ಬಿಟ್ಟು ಬೆಳಿಗ್ಗೆ ಮಾಡಿರಲಿಲ್ಲ. ಬೆಳಿಗ್ಗೆ ಅವ್ರಿಗೆ ಮಾತ್ರ ಮಾಡಿ ಕಳಿಸಿದ್ದೆ. ಹಾಗಾಗಿ ಇವಾಗ ಅನ್ನ ಇದೆ, ಚಿತ್ರಾನ್ನ ಮಾಡ್ಕೊಂಡು ತಿನ್ನೋಕ್ಕಾಗಲ್ಲ, ಅಷ್ಟು ಪೇಷನ್ಸ್ ಇಲ್ಲ, ತುಂಬ ಚಳಿ ಆಗ್ತಿದೆ. ಹಾಗಾಗಿ ಸ್ವಲ್ಪ ಉಪ್ಮಾ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಕ್ವಿಕ್ಕಾಗಿ ಈಸಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸ್ವಲ್ಪ ಕ್ವಾಂಟಿಟಿಲೇ ಮಾಡ್ತಿರೋದು, ನನಗೆ ಮತ್ತು ಕರ್ಣಂಗೆ ಮಾತ್ರ. ಹೊಟ್ಟೆ ಹಶುತ್ತಿದೆ, ಇವಾಗ ಚಿತ್ರಾನ್ನ ಮಾಡೋಷ್ಟು ಪೇಷನ್ಸ್ ಇಲ್ಲ ಅಂತ ಹೇಳಿ ಉಪ್ಪಿಟ್ಟಿನ ಬೇಗ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಉಪ್ಪಿಟ್ಟನ್ನ ಸ್ವಲ್ಪ ಕ್ವಾಂಟಿಟಿಲಿ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ. ಇವಾಗ ಮೊದಲಿಗೆ ಒಂದು ಪಾತ್ರೆಗೆ ಆಯಿಲ್ ಹಾಕ್ಕೊಂಡಿದ್ದೀನಿ. ಇವಾಗ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿತಿದೆ. ಇವಾಗ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ಎರಡು ಸಣ್ಣದಕ್ಕೆ ಕಟ್ ಮಾಡ್ಕೊಂಡಿರೋ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಾಗೆ ಪುಟಾಣಿ ಈರುಳ್ಳಿ ಕಟ್ ಮಾಡಿ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗೋ ತನಕ ಸ್ವಲ್ಪ ಹುರ್ಕೊಳ್ಬೇಕು. ನೋಡ್ತಿರ್ಬೋದು ಈರುಳ್ಳಿ ಫ್ರೈ ಆಗಿದೆ, ಹಾಗೆ ಕಡಲೆಬೇಳೆನೂ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ರವೆ ಹಾಕ್ಕೊಳ್ತಾ ಇದ್ದೀನಿ. ರವೆನ ಹುರಿದಿಲ್ಲ, ಹಾಗೆ ಪ್ಯಾಕೆಟಿಂದ ಹಾಕ್ಕೊಳ್ತಾ ಇದ್ದೀನಿ ಡೈರೆಕ್ಟು. ನೋಡ್ತಿರ್ಬೋದು ಎಣ್ಣೆಲಿ ಹೀಗೆ ಚೆನ್ನಾಗಿ ಹುರ್ಕೊಳ್ಬೇಕು ರವೆನ. ನೀವೇನಾದರೂ ತರಕಾರಿ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡ್ತೀನಿ ಅಂತಂದರೆ ಹೀಗೆ ಮಾಡೋಕ್ಕಾಗಲ್ಲ. ತರಕಾರಿಗಳನ್ನ ಹಾಕೋದಿದ್ರೆ ತರಕಾರಿಗಳನ್ನ ಚೆನ್ನಾಗಿ ಫ್ರೈ ಮಾಡಿಕೊಂಡು ರವೆನ ಸಪ್ರೇಟ್ ಹುರ್ಕೊಂಡು ನೀರು ಕುದಿ ಬಂದಮೇಲೆ ಹಾಕಬೇಕು. ಇವಾಗ ನಾನು ಏನೂ ಹಾಕ್ತಿಲ್ಲ, ಸಿಂಪಲಾಗಿ ಮಾಡ್ತಿರೋದಲ್ವ, ಹಾಗಾಗಿ ಸಪ್ರೇಟ್ ಹುರ್ಕೊಂಡಿಲ್ಲ, ಎಣ್ಣೆಲೇ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಇದು ಕೂಡ ಚೆನ್ನಾಗಿರುತ್ತೆ. ಒಂದ್ಸರಿ ಹೀಗೆ ಟ್ರೈ ಮಾಡಿ ನೋಡಿ, ಮಕ್ಳಿಗೆ ಮಾಡಿಕೊಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ರವೆ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನೀರು ಹಾಕ್ತಾಯಿದ್ದೀನಿ. ಬಿಸಿನೀರು ಪಕ್ಕದಲ್ಲೇ ಕಾಯೋಕೆ ಇಟ್ಟಿದ್ದೆ.
ಸ್ನೇಹಿತರೆ, ಇವ್ರದ್ದು ಅರ್ಧ ಕೆಲಸ ನೋಡಿ, ಗ್ಯಾಸ್ ಮೇಲೆಲ್ಲ ಚೆಲ್ತಾರೆ ಊಟ ಮಾಡ್ಬೇಕಾರೆ.
But is ready to eat. Karna ಕಾಯ್ಕೊಂಡು ನಿಂತಿದ್ದಾನೆ. ಹೊಟ್ಟೆ ಹಸಿತಿದ್ಯಾ ಕರ್ಣ? ಯಾಕೆ ರಜೆ ಕೊಟ್ರಿ ಇವತ್ತು ಕರ್ಣ ಸ್ಕೂಲಿಗೆ?
ಮಳೆ ಬರ್ತೈತಲ್ಲ.
ಖುಷಿ ಆಗ್ಬಿಟ್ಟಿದೆ ಅಲ್ವಾ?
ಹ್ಮ್.
ಹ್ಮ್ ಇವಾಗ ಸ್ವಲ್ಪ ಮೇಲ್ ತುಪ್ಪ ಹಾಕ್ಬಿಟ್ರೆ ಮುಗೀತು. ಹಾಕೊಡ್ಲ ಕರ್ಣ ತಿಂಡಿ? ಹೋಗಿ ಬ್ರಷ್ ಮಾಡ್ಕೊಂಡು ಬನ್ನಿ.
ಹ್ಮ್.
ಕಳ್ಳ ನಾನು ಎದ್ದೊಳಿಸ್ಲಿಲ್ಲ ಪಾಪ ಇವತ್ತು ಅವನ್ನ. ಸ್ಕೂಲಿಗೆ ರಜಾ ಅಂತ ಗ್ರೂಪಲ್ಲಿ ನೋಡಿದ್ನಲ್ಲ, ಹಾಗಾಗಿ ನಿದ್ರೆ ಮಾಡಲಿ ಅಂತ ಹೇಳಿಸ್ಲಿಲ್ಲ. ಅವನೇ ಎದ್ದು ಬಂದು ನಿಂತಿದ್ದಾನೆ. ಅವನಿಗೆ ಚಳಿ, ತಣ್ಣಗಿರ್ಬೇಕು ಯಾವಾಗಲೂ ವೆದರು ಅಲ್ವಾ ಕರ್ಣ?
ಹ್ಮ್.
ತಿನ್ನಿ ಇವಾಗ.
Wow, it's nice.
ಕಳ್ಳ
Wow, it's nice. Wow. ಇಷ್ಟ ಆಗಿರೋ ಉಪ್ಪಿಟ್ಟು.
ತಿನ್ನಿ ಇವಾಗ ಬೇಗ ಬೇಗ. ಕಳ್ಳ ಸ್ಕೂಲಿಗೆ ಹೋಗ್ಬೇಕಂದಿದ್ರೆ ಬೇಗ ದೊಡ್ಬೇಕಿತ್ತು. ಹ್ಞೂ ಏ ಏನಾಯ್ತಪ್ಪ?
ಇಲ್ಲಮ್ಮ.
ಹ್ಞೂ ಬೆಳ್ ಬೆಳಗ್ಗೆ ಯಾಕೆ ಹಿಂಗೆ ಮಾಡ್ಕೊಂಡ? ಅದಕ್ಕೆ ಆಟ ಸಾಮಾನ ತೆಗ್ದೆಸಿಬಾರ್ದು. ಎಸ್ದಾಗ ಏನಾಗುತ್ತೆ, ಮುರಿದೋಗುತ್ತೆ. ನೀನು ಆಟ ಆಡ್ಬೇಕಾದ್ರೆ ಪುನಃ ನಿನಗೆ ಚುಚ್ಕೊಳ್ಳುತ್ತೆ. ಬಿಡಿ ಇವಾಗ ತಿನ್ನು. ಹ್ಞೂ ಚೆನ್ನಾಗಿದೆ ಕಣ ಪಾಪ, ತಿನ್ನು.
ಸೂಪರ್ ಸೂಪರ್ ಆಗೈತೆ. ಸೂಪರ್. ತುಷಾರ ಹಾರ ಧವಳ ಯಾವಿನ ವರದಂತ ಮಂದಿತಕರ ಯಾ ಶುಕ್ರವಾರ ಊಟ ಅಷ್ಟೇ ನಂಗೆ ಗೊತ್ತಿಲ್ಲ ಮಾಮ.
ಹಳೆ I D card ತಗೊಂಡು ಬಣ್ಣ ಹಚ್ಚುತ್ತಾ ಕೂತಿದ್ದಾನೆ.
ಇದು ಹಳೇದು ಸ್ನೇಹಿತರೆ.
ಹಳೇದು ಸ್ನೇಹಿತರೆ, ಸ್ನೇಹಿತರೆ ಹಳೇದು.
ಲಯ ಸುಂದರ ನದಿಯವರ ತೀರೆ ಲಯವೇ ಕರ್ನಾಟಕ ಮಾತೆ. ಅಷ್ಟೇ ನನ್ನ ಕೆಲಸ ನೋಡಿ. ಈ ಕಡೆ ಹಂಗೆ ಮಾಡಿದ್ದೀನಿ ಅಂತ. ಈ ಕಡೆ ನೋಡಿ, ಈ ಕಡೆ ನೋಡಿ.
ಚೆನ್ನಾಗಿ ಮಾಡಿದ್ದೀರಾ ಬಿಡಿ. ಮಳೆ ಕಂಟಿನ್ಯೂಸ್ ಆಗಿ ಬರ್ತಾನೆ ಇದೆ, ಬರ್ತಾನೆ ಇದೆ. ನಾನು ಟೋಪಿ ಹಾಕೊಂಡಿದ್ದೀನಿ ಚಳಿ ಆಗ್ತಿದೆ ಅಂತ. ನಮ್ಮ ಸಾಹೇಬ್ರು ಆರಾಮಾಗಿ ಹಾಗೆ ಆಟಾಡ್ತಿದ್ದಾರೆ. ಅದು ಕಿಟಕಿ ಕೂಡ ಓಪನ್ ಮಾಡ್ಕೊಂಡಿದ್ದಾರೆ. ಮಳೆ ಬರ್ತಿರೋದನ್ನ ನೋಡ್ಕೊಂಡು ಆಟ ಆಡ್ತಿದ್ದಾರೆ.
ಆಯ್ ಮಳೆ
ರೈನ್ ರೈನ್ ಗೋವೆ ಅಂತ ಹೇಳ್ಬಿಡು. ಅದು
ರೈನ್ ರೈನ್ ಗೋವಾವೆ, ಇದು ನಿನ್ನ ಹೆಸರು ಕಣ್ಣು. ಮಳೆ ರೈನ್ ರೈನ್ ಗೋವಾವೆ ಗಮಗನ ನದದೆ ತುಸಿಲ ಒಂದ್ಸುತ್ರ ರೈನ್ ರೈನ್ ಗೋವಾವೆ.
ಅಲ್ಲ, ಫುಲ್ ರೈಮ್ಸ್ ಹೇಳು. ಕರ್ಣ ಹೇಗೆ ಅಂತಂದರೆ ಅವನಿಗೆ ಸ್ವಲ್ಪನೂ ಚಳಿ ಆಗಲ್ಲ. ಐರನ್ ಬಾಡಿ, ದೇವರು ಅವನ ಬಾಡಿನ ಐರನಲ್ಲಿ ಮಾಡಿಬಿಟ್ಟಿದ್ದಾರೆ.
ಓ ಸರಿ, ನಂಗೆ ಬೇಗ
ನಮಗೆ ಎಷ್ಟೇ ಚಳಿ ಆಗ್ತಿದೆ ಅಂತ ನಾವು ಬೆಡ್ಶೀಟ್ ಹೊಚ್ಕೊತೀವಿ, ಇಲ್ಲ ಟೋಪಿ ಎಲ್ಲ ಹಾಕೊಂಡಿದ್ದೀವಿ, ಸ್ವೆಟರ್ ಹಾಕೊಂಡಿದ್ದೀವಲ್ವ, ಅವನಿಗೆ ಹಾಂ ಆಗಲ್ಲ. ಅವನಿಗೆ ತಣ್ಣಗಾಗಬೇಕು ಅಂತ ಹೇಳ್ತಾನೆ. ನಾವು ಚಳಿ ಅಂತ ಬೆಡ್ಶೀಟ್ ಹೊಸ್ಕೊಂಡಿದ್ರು ಅಕಸ್ಮಾತ್ ಬೆಡ್ಶೀಟ್ ಅವನಿಗೆ ಹೊಸ್ದ್ವಿ ಅಂತಂದರೆ ಅವನು ಫುಲ್ ಸ್ವೆಟ್ ಆಗ್ತಿರ್ತಾನೆ. ಸಾಹೇಬ್ರಿಗೆ ಚಳಿ ಅಂದರೆ ಇಷ್ಟ, ಸೆಕೆ ಅಂದ್ರೆ ಆಗಲ್ಲ. ನನಗೆ ಚಳಿ ಅಂದ್ರೆ ಆಗಲ್ಲ. ಒಂದ್ಸರಿ ಸೀನ್ ಸ್ಟಾರ್ಟ್ ಆಯಿತು ಅಂತಂದರೆ ಕಂಟಿನ್ಯೂಸ್ ಆಗಿ ಸೀನ್ ಬರ್ತಾನೇ ಇರುತ್ತೆ. ಇವನೇ ರೇಗಿಸ್ತಿರ್ತಾನೆ. ಏನಂತ ರೇಗಿಸ್ತಾ ಕರ್ಣ ನನಗೆ ಸೀನ್ ಸೀನ್ ಬೇಕಾದರೆ ಇನ್ನೊಂದು ಇನ್ನೊಂದು ಅಂತ ರೇಗಿಸ್ತಾ ಇರ್ತಾನೆ.
ಇನ್ನೊಂದು ಇನ್ನೊಂದು ಅಂತ.
ಮಿನಿಮಮ್ ಅಂದರೆ ಹತ್ರ ಮೇಲೆ ಬರುತ್ತೆ. ಹಾಗಾಗಿ ನನಗೆ ರೇಗಿಸ್ತಿರ್ತಾನೆ ಕಳ್ಳ.
ನನ್ ದೊಡ್ಡ ಮನೆ.
ಮಧ್ಯಾಹ್ನಕ್ಕೆ ಹೆಸ್ರುಕಾಳು ಉಪ್ಪು ಸಾಂಬಾರು ಮಾಡೋಣ ಅಂದ್ಕೊಂಡೆ. ಮಸಾಲ ಸಾಂಬಾರು ಮಾಡಿದ್ರೆ ಕರ್ಣ ಸರಿಯಾಗಿ ತಿನ್ನಲ್ಲ. ಇವಾಗ ಮನೇಲೇ ಇರೋದ್ರಿಂದ ಎರಡು ಟೈಮು ಚೆನ್ನಾಗಿ ಬಿಸಿ ಊಟ ತಿಂತಾನೆ ಅಂತ ಹೇಳ್ಬಿಟ್ಟು ಉಪ್ಪು ಸಾಂಬಾರೇ ಮಾಡೋಣ ಅಂದ್ಕೊಂಡೆ. ಹಾಗಾಗಿ ಇವಾಗ ಹೆಸ್ರು ಕಾಳನ್ನ ಸೋಸ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಕಾಳನ್ನ ಜಾಸ್ತಿ ಬೇಯಿಸಬಾರ್ದು. ಕಾಳು ಇವಾಗ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇವಾಗ ಅದನ್ನ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದೇ ಕಾವಲಿ ಮೇಲೆ ಒಣಮೆಣ್ಸಿನ್ಕಾಯಿಗಳನ್ನ ಹುರ್ಕೊಳ್ತಾ ಇದ್ದೀನಿ ಉಪ್ಪು ಸಾಂಬಾರು ಖಾರ ಮಾಡೋದಕ್ಕೋಸ್ಕರ. ನೋಡಬಹುದು, ಒಣಮೆಣ್ಸಿನ್ಕಾಯಿ ಚೆನ್ನಾಗಿ ಸುಟ್ಟಿದೆ. ಇವಾಗ ಉಪ್ಪು ಸಾಂಬಾರು ಖಾರ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಒಣಮೆಣ್ಸಿನ್ಕಾಯಿನ ಸುಟ್ಕೊಂಡಿದ್ದೀನಿ. ಇವಾಗ ಒಂದು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಮೆಣಸು ಮೆಣಸು ಸ್ವಲ್ಪ ಕಡಿಮೆನೇ ಹಾಕಬೇಕು. ಹಾಗೆ ಜೀರಿಗೆ, ಸ್ವಲ್ಪ ಹುಣ್ಸೆಹಣ್ಣು ಹಾಕ್ತಾಯಿದ್ದೀನಿ. ಹಾಗೆ ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಇವಾಗ ಇದನ್ನ ರುಬ್ಕೊಳ್ಬೇಕು ಇಷ್ಟೇ. ಕೊತ್ತಂಬರಿ ಸೊಪ್ಪನ್ನ ಬೇಕಿದ್ದರೆ ಹಾಕ್ಕೊಳ್ಬೋದು. ಕೊತ್ತಂಬರಿ ಸೊಪ್ಪಿಲ್ಲ ಅಂತಂದರೆ ಹುಣ್ಸೆಹಣ್ಣ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಒಣಮೆಣ್ಸಿನ್ಕಾಯಿ ಉಪ್ಪು ಸಾಂಬಾರು ಖಾರ ರೆಡಿಯಾಗಿದೆ. ಇವಾಗ ಅದನ್ನ ಬೇರೆ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ.
ಹಸಿ ಕಾಳಲ್ಲಿ ಉಪ್ಪು ಸಾಂಬಾರು ಮಾಡಿದ್ರೆ ಅದಕ್ಕೆ ಹಸಿ ಮೆಣಸಿನ್ಕಾಯಿ ಖಾರ ಮಾಡಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಒಣ ಕಾಳಲ್ಲಿ ಏನಾದರೂ ನಾವು ಉಪ್ಪು ಸಾಂಬಾರು ಮಾಡ್ತಿದ್ದೀವಿ ಅಂದಾಗ ಹೀಗೆ ಒಣಮೆಣ್ಸಿನ್ಕಾಯಲ್ಲಿ ಉಪ್ಪು ಸಾಂಬಾರು ಖಾರ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ. ಹಾಗೆ ಹಸಿಮೆಣ್ಸಿನ್ಕಾಯಿ ಖಾರನ ತುಂಬ ದಿನ ಸ್ಟೋರ್ ಮಾಡ್ಕೊಳ್ಳೋಕ್ಕಾಗಲ್ಲ. ಆದರೆ ಒಣಮೆಣ್ಸಿನ್ಕಾಯಿ ಉಪ್ಪು ಸಾಂಬಾರು ಖಾರ ಆದರೆ ಸ್ವಲ್ಪ ದಿನ ಇಟ್ಕೊಳ್ಬೋದು ನಾವು.
ಒಣಮೆಣ್ಸಿನ್ಕಾಯಿ ಖಾರ ರೆಡಿ. ಇಷ್ಟು ಖಾರನ ಹಾಗೆ ಜಾರಲ್ಲಿ ಉಳಿಸ್ಕೊಂಡಿದ್ದೀನಿ.
ಫ್ರಿಜ್ಜಲ್ಲಿ ಇಡದೆ ಹಾಗೆ ಇಟ್ಕೊಳ್ಬೋದು, ಚೆನ್ನಾಗಿರುತ್ತೆ.
ಹೆಸ್ರು ಕಾಳನ್ನ ಇವಾಗ ಹುರಿದಿಟ್ಟಿದ್ದೀನಲ್ಲ, ಅದನ್ನ ಸ್ವಲ್ಪ ತೊಳ್ಕೊಂಡು ಇವಾಗ ಅದರೊಳಗಡೆಗೆ ಇದನ್ನ ತೊಳೆದ್ಬಿಟ್ಟು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಎರಡರಿಂದ ಮೂರು ವಿಷಲ್ ಕೂಗ್ಸೋದಷ್ಟೇ ಸಾಂಬಾರಿಗೆ. ಬೇಕು ಅಂದರೆ ನಾವು ಒಗ್ಗರಣೆ ಕೊಟ್ಕೊಳ್ಬೋದು. ನೋಡ್ತಿರ್ಬೋದು, ಸ್ವಲ್ಪ ನೀರು ಹಾಕಿದ್ದೀನಿ, ಹುರಿದಿರೋ ಕಾಳು ಹೆಸರು ಕಾಳು ಹಾಕಿದ್ದೀನಿ. ಇವಾಗ ಜಾರ್ ತೊಳೆದ್ಬಿಟ್ಟು ಉಪ್ಪು ಸಾಂಬಾರು ಖಾರದ ನೀರು ಹಾಕಿದ್ದೀನಿ. ಇವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು. ಏನಿಲ್ಲ, ಇವಾಗ ಲಿಡ್ ಕ್ಲೋಸ್ ಮಾಡಿ ಎರಡರಿಂದ ಮೂರು ವಿಷಲ್ ಬರ್ಸ್ಕೊಂಡ್ರೆ ಉಪ್ಪು ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಕಾಳು ನಾಲ್ಕರಿಂದ ಐದು ವಿಷಲ್ ಕೂಗಿಸ್ಕೊಂಡಿದ್ದೀನಿ, ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಇಷ್ಟೇ. ಇದಕ್ಕೆ ಬೇಕಿದ್ರೆ ನಾವು ಒಗ್ಗರಣೆ ಕೊಟ್ಕೊಳ್ಬೋದು. ನಾನು ಯಾವ ಒಗ್ಗರಣೆ ಕೊಡ್ತಾ ಇಲ್ಲ, ಹೀಗೆ ಊಟ ಮಾಡ್ತೀವಿ. ಇದಕ್ಕೆ ಹಾಲನ್ನು ಸಹ ಹಾಕ್ಕೊಳ್ಬೋದು. ನಿನ್ನೆ ಉಪ್ಪು ಸಾಂಬಾರಲ್ಲಿ ತೋರಿಸಿದ್ದೀನಲ್ಲ, ಹಾಗೇನೆ ಫ್ಲೇಮ್ ಆಫ್ ಮಾಡೋ ಟೈಮಲ್ಲಿ ಹಾಲು ಹಾಕ್ಕೊಂಡ್ರೂ ಆಗುತ್ತೆ. ದೋಸೆ ಗುಣಿ ಹಾಕಿದ್ದೆ, ಇವಾಗ ಅದನ್ನ ಆಡಿಸ್ಬೇಕು. ನಾಳೆ ಟ್ಯೂಸ್ಡೇ ಸ್ಕೂಲಿಗೆ ಮತ್ತು ಅವ್ರ ಕೆಲಸಕ್ಕೆ ಎರಡಕ್ಕೂ ತಿಂಡಿ ಬೇಕಲ್ಲ, ಹಾಗಾಗಿ ಈಗ ಅದನ್ನ ಆಡಿಸ್ತೀನಿ. ಏನು ಬರ್ದಿದ್ಯಾ ತೊಗೊಂಡು ಬಾ, ತೋರಿಸ್ತೀನಿ. ಇಲ್ಲಿ ಇಲ್ಲಿ ನೋಡಿ,
A B C. ಅಮ್ಮ ಒಂದು ತಪ್ಪು ಮಾಡ್ದೆ ಬರ್ದೆ
ಹೊಗೆ. ಹ್ಞೂ
ನೋಡಿ, ಪಪ್ಪು ತುಂಬಾ ಖುಷಿ ಆಯ್ತು.
ಕಾಳು ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಏನು ಕಂದ
ಇದನ್ನ ತೋರಿಸಿ ವೀರಕ್ಕ.
ತೋರಿಸ್ದೆ, ಏನು ಹೇಳಿ ಇವಾಗ, ಏನೋ ಹೇಳ್ತಿದ್ದಲ್ಲ.
ಇದು ನಮ್ ನನ್ನ ಸಹಾಯ ಬರ್ತಿದ್ದೀನಿ. ನಮ್ಮ ಅಪ್ಪಂಗೂ ನಮ್ಮ ಅಮ್ಮಂಗೂ ತುಂಬಾ ಖುಷಿ ಆಯ್ತು.
ಹೌದಾ, ವೆರಿ ಗುಡ್.
ಹ್ಮ್ ಕಲೆಕ್ಷನ್ ಮಾಡ್ಕೊಳ್ಳಮ್ಮ.
ದುಡ್ಡು ಬೇಕಾ? ವೆರಿ ಗುಡ್ ಗುಡ್ ಬೇಕಾ?
ನಮ್ಮ ಅಮ್ಮ
ವೆರಿ ಗುಡ್ ಬೇಕಾ?
ಗುಡ್, ವೆರಿ ಗುಡ್ ಸ್ಮೈಲಿ.
ವೆರಿ ಗುಡ್ ಬೇಡವಾ? ಅಲ್ಲಿ ಹ್ಯಾಪಿ.
ಹ್ಯಾಪಿ.
ಸ್ವಲ್ಪ ಬೇಗನೆ ಆಡಿಸ್ಕೊಳ್ತಿದ್ದೀನಿ, ಯಾಕಂದರೆ ಅದು ಅರಳಬೇಕಲ್ವಾ, ಚಳಿಗಾಲ ಆಗಿರೋದ್ರಿಂದ ಬೇಗ ಅರಳಲ್ಲ. ಕೊನೆಯದಾಗಿ ಇವಾಗ ಸ್ವಲ್ಪ ಅನ್ನ ಹಾಕ್ಕೊಂಡು ಆಡಿಸ್ಕೊಂಡಿದ್ದೀನಿ. ಹಿಟ್ಟಿಗೆ ಎಷ್ಟು ಉಪ್ಪು ಬೇಕೋ ಅಷ್ಟನ್ನ ಇವಾಗಲೇ ಹಾಕಿ ಕಲಸಿಟ್ಕೊಳ್ತಾ ಇದ್ದೀನಿ. ನಾನು ಬೆಳಿಗ್ಗೆ ತೋರಿಸ್ತೀನಿ ಹೇಗೆ ಅರಳಿರುತ್ತೆ ಅಂತ.
ನೋಡಿ, ನಮ್ಮ ಚಿಕ್ಕ ಪಾಪು ಇನ್ನೂ ಮಲಗಿದೆ. ಮಂಚ ಯಾವ ಪೊಸಿಷನಲ್ಲಿದೆ, ಅವನು ಯಾವ ಪೊಸಿಷನಲ್ಲಿ ಮಲಗಿದ್ದಾನೆ ಅಂತ ಒಂದ್ಸರಿ ನೋಡಿ. ಸಾಹೇಬರು ಮೂರು ಗಂಟೆ ಮೂರುವರೆಯಲ್ಲಿ ಮಲ್ಕೊಂಡಿದ್ದು, ಇವಾಗ ಆಲ್ರೆಡಿ ಏಳು ಗಂಟೆ ಆಗಿದೆ. ಎಷ್ಟೇ ಎದಳ್ಸಿದ್ರು ಹೊಸ್ಕೊಂಡು ಹೊಸ್ಕೊಂಡು ಮಲ್ಕೋತಿದ್ದಾರೆ. ಗೊರಕೆ ಹೊಡಿತಿದ್ದಾನೆ. ಎದ್ದ ಅಂದ್ಕೊಂಡೆ, ಪುನಃ ಹಾಗೆ ಮಲ್ಕೊಂಡ. ಬೆಳಕಾಯ್ತಾ ಸರ್?
ಹ್ಮ್ ಹ್ಮ್
ಕರ್ಣ ಸರ್, ಬೆಳಕಾಯ್ತಾ? ಮಲ್ಕೊಳ್ಳಲ್ಲ ಮಲ್ಕೊಳ್ಳಲ್ಲ ಅಂತ ಹೇಳೋದು ಮಲಗಿಸ್ಬೇಕಾದ್ರೆ. ಹ್ಞೂ ಕಳ್ಳ ಮಲ್ಕ್ ಒಂದ್ಸರಿ ಮಲ್ಕೊಂಡಾದ್ಮೇಲೆ ಎಷ್ಟು ಎದ್ದೇಳ್ಸಿದ್ರು. ಹ್ಞೂ ಕರ್ಣ, ಮಾವ ಫೋನ್ ಮಾಡಿದ್ನಲ್ಲ ಅವಾಗ ನಾನು ನಿನ್ಗೆ ಫೋನ್ ಕೊಟ್ಟಿದ್ನಲ್ಲ, ಅವಾಗ ನೀನು ಮಾವನ ಜೊತೆ ಮಾತಾಡ್ದ?
ಹ್ಮ್ ಇಲ್ಲ.
ಮಾತಾಡ್ಬೇಕಂದ ನೀನು ತಿಂಡಿ ಬೇಕು ಅಂತ ಕೇಳಿದೆ. ಮಾವ ಬಂದಿದ್ದ, ಮಾವ ಎದೊಳಿಸ್ತಾನೆ, ನೀನು ಎದೊಳ್ಳೇ ಇಲ್ಲ. ಇವ್ರು ಬೆಳಿಗ್ಗೆ ನಾಲ್ಕು ಗಂಟೆಲಿ ಹೋಗಿದವರು ಇವಾಗ ಎಂಟು ಗಂಟೆಲಿ ಬಂದಿದ್ದಾರೆ. ಉಪ್ಪು ಸಾಂಬಾರಿಗೆ ಏನಾದರೂ ನೆಂಚ್ಕೊಳಕ್ಕೆ ಮಾಡು ಅಂತ ಹೇಳಿದ್ರು, ಬರೀ ಉಪ್ಪು ಸಾಂಬಾರು ತಿನ್ನೋಕ್ಕಾಗಲ್ಲ ಅಂತ. ಅದಕ್ಕೆ ಅಜ್ಜಿ ನೆನ್ನೆ ಹೀರೆಕಾಯಿ ಕೊಟ್ಟಿದ್ರು, ಅದಕ್ಕೆ ಹೀರೆಕಾಯಿ ಬಜ್ಜಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಕಡಲೆ ಹಿಟ್ಟನ್ನ ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಕರ್ಣ ಫುಲ್ ಬೆಳಿಗ್ಗೆಯಿಂದ ಅವ್ರ ಅಪ್ಪನ ಮಿಸ್ ಮಾಡ್ಕೊಂಡಿದ್ದ, ಇವಾಗ ಫುಲ್ ಜೋರಾಗಿ ಏನೇನೋ ಮಾತಾಡ್ತಿದ್ದಾನೆ, ಕಂಟಿನ್ಯೂಸ್ ಆಗಿ ಮಾತಾಡ್ತಾನೆ ಇದ್ದಾನೆ ಅವ್ರು ಬಂದಾಗ್ಲಿಂದ.
ನಾವು ಆವಾಗಲೇ ಫ್ರೆಶ್ಶಾಗಿ ತಂದಿದ್ರು ಸಹ ಹಿಟ್ಟನ್ನ ಒಂದ್ಸರಿ ಜರಡಿ ಮಾಡ್ಕೊಳ್ಳೋದು ಒಳ್ಳೆಯದು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ, ರೆಡ್ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ. ಇವಾಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಉಪ್ಪು ಮತ್ತು ರೆಡ್ ಚಿಲ್ಲಿ ಪೌಡರ್ ಹಾಕಿದ್ನಲ್ಲ, ಅದೆಲ್ಲ ಮಿಕ್ಸ್ ಆಗಲಿ ಅಂತ ಒಂದ್ಸರಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಇಷ್ಟು ತೆಳ್ಳು ಕಲಿಸ್ಕೊಂಡ್ರೆ ಸಾಕು ಬಜ್ಜಿಗೆ. ಕಡಲೆ ಹಿಟ್ಟು ಕಲಸಿಟ್ಟಿದ್ದೀನಿ. ಹೀರೆಕಾಯಿನ ನೀಟಾಗಿ ಸಿಪ್ಪೆಲ್ಲ ತೆಗೆದು ಹಾಗೆ ತೊಳ್ಕೊಂಡು ತಂದಿದ್ದೀನಿ. ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಬೇಕು, ತುಂಬ ತೆಳ್ಳಗೂ ಕಟ್ ಮಾಡಬಾರ್ದು, ಹಾಗೆ ತುಂಬ ದಪ್ಪಾಗೂ ಸಹ ಕಟ್ ಮಾಡಬಾರ್ದು. ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಬೇಕು. ಇಷ್ಟು ದಪ್ಪ ಕಟ್ ಮಾಡಿದ್ರೆ ಸಾಕು. ತುಂಬ ಎಳೆದಿದೆ. ವಿಡಿಯೋದಲ್ಲಿ ಕಟ್ ಮಾಡಿರೋದು ನೋಡೋಕ್ಕೆ ಹಾಗಲಕಾಯಿ ಥರ ಕಾಣಿಸ್ತಾ ಇದೆ, ಹಾಗಲಕಾಯಿ ಸೈಜಲ್ಲಿ ಕಾಣಿಸ್ತೈತೆ. ಕರ್ಣ ಸ್ವಲ್ಪ ಅವ್ರ ಅಪ್ಪನಿಗೆ ಮುದ್ದು ಮಾಡಿಬಿಟ್ಟು ಇವಾಗ ಟಿ ವಿ ಹಾಕ್ಸ್ಕೊಂಡಿದ್ದಾನೆ ಕಳ್ಳ. ನಾನು ಹಾಕ್ಕೊಟ್ಟಿರಲಿಲ್ಲ ಬೆಳಿಗ್ಗೆಯಿಂದ.
ಏನು ಬೇಕು?
ಏನಪ್ಪ, ಟಿ ವಿ ಆನ್ ಆಯ್ತಾ?
ಏನು ಬೇಕು? ಹ್ಮ್.
ಆನ್ ಆದರೆ ಮೈಕಲ್ಲಿ ಹೇಳೋಗು, ಬರುತ್ತೆ.
ಅದು ಬೇರೆ ತರ.
ಇಲ್ಲ you YouTube click ಮಾಡು, ಯೂಟ್ಯೂಬ್ ಬಟನ್ ಕ್ಲಿಕ್ ಮಾಡು. ಎಸ್, ಹೀರೆಕಾಯಿ ಸಹ ರೆಡಿಯಾಗಿದೆ, ಹಾಗೆ ಕಡಲೆ ಹಿಟ್ಟು ಸಹ ರೆಡಿಯಾಗಿದೆ. ಹಾಗೆ ಪಕ್ಕದಲ್ಲಿ ಎಣ್ಣೆನೂ ಸಹ ಕಾಯಕ್ಕಿಟ್ಟಿದ್ದೆ. ಎಸ್, ಇವಾಗ ಬೇಯಿಸೋಕೆ ಸ್ಟಾರ್ಟ್ ಮಾಡಬೇಕು. ಹಿಟ್ಟು ಆಲ್ರೆಡಿ ಕಲಸಿಟ್ಟಿದ್ದೀನಿ. ಇವಾಗ ಒಂದು ಹಾಕಿ ನೋಡ್ತೀನಿ ಹೇಗಿರುತ್ತೆ ಅಂತ. ಎಣ್ಣೆ ಕಾದಿದೆ.
ಇವಾಗ ಇದನ್ನ ತೆಗೆದು ಸಾಲ್ಟು ಮತ್ತು ಖಾರ ಎಲ್ಲ ಕಟ್ ಸರಿಯಾಗಿದೆಯಾ ಅಂತ ಕೇಳ್ಕೊಂಡು ಬರಬೇಕು. ಕೇಳಿಬಿಟ್ಟು ಆಮೇಲೆ ಸರಿಯಾಗಿದ್ರೆ ನೆಕ್ಸ್ಟ್ ಎಲ್ಲನೂ ಬಿಡ್ತೀನಿ. ಕರ್ಣ ಯಾವ ಸ್ಟೈಲಲ್ಲಿ ಕುತ್ಕೊಂಡು ನೋಡ್ತಿದ್ದಾನೆ ನೋಡಿ. ಕರ್ಣ ತಗೋ, ಉಪ್ಪೇನಾದ್ರೂ ಹಾಕ್ಬೇಕಾ? ಸರಿಯಾಗಿದೆಯಾ ನೋಡು ಮಗನೇ, ಖಾರ ಸರಿಯಾಗಿದೆಯಾ? ಒಂದು ಎತ್ಕೊ, ಒಂದು ಎತ್ಕೊ, ಪಪ್ಪಂಗೊಂದು ಕೊಡ್ತೀನಿ ಟೇಸ್ಟ್ ನೋಡೋಕ್ಕೆ. ಏನಪ್ಪು ಸರಿಗಾಯ್ತಾ? ಡೋಡ ನೋಡಿ, ಟೇಸ್ಟ್ ನೋಡ್ಬಿಟ್ಟು ಹೇಳಿ.
ನೀ ಎರಡು ಎರಡು ತಂದಿದಿ.
ಟೇಸ್ಟ್ಗೆ ಸುಮ್ಮನೆ ಎಲ್ಲನೇ ಯಾಕೆ ಹಾಕ್ಲಿ? ಪಾಪ ಮಳೇಲಿ ಫುಲ್ ನೆನ್ಕೊಂಡು ಬಂದ್ಬಿಟ್ಟವ್ರೆ. ನಾವು ಹೇಳಿದಾಗಲೇ ಬಂದಿದ್ರೆ
ಹ್ಞೂ ಹ್ಞೂ ಚೆನ್ನಾಗೈತೆ.
ಚೆನ್ನಾಯ್ತಾ? ಹಾಕ್ಲಾ? ತೊಳಿ. ಎಲ್ಲ ಸರಿಯಾಗಿದೆ ಅಂತ ಹೇಳಿದ್ರು, ಇವಾಗ ಬಿಟ್ಕೊಡ್ತೀನಿ. ಸ್ವಲ್ಪ ಇದು ಸಣ್ಣೂರಲ್ಲೇ ಬೇಯಿಸ್ಕೊಳ್ಬೇಕು, ಇಲ್ಲಾಂತಂದರೆ ಮೇಲೆ ಹಿಟ್ಟು ಬೆಂದಿರುತ್ತೆ, ಒಳಗಡೆ ಹೀರೆಕಾಯಿ ಬೆಂದಿರಲ್ಲ. ಬಜ್ಜಿ ಮಾಡ್ತಿದ್ದೀವಿ ಅಂತಂದಾಗ ಒಳಗಡೆ ನಾವು ಹಾಕಿರೋಂಥ ತರಕಾರಿ ಬೇಯಬೇಕು ಅಂತಂದರೆ ಸಣ್ಣೂರಲ್ಲಿ ಬೇಯಿಸ್ಕೋಬೇಕು. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಫೈನಲಿ ಬಜ್ಜಿ ರೆಡಿ ಆಯಿತು. ಊಟಕ್ಕೆ ಹಾಕ್ಕೊಡ್ಬೇಕು ಇವಾಗ. ಪಾಪ ಹೊಟ್ಟೆ ಹಸು ಅಂತ ಹೇಳ್ತಾಯಿದ್ರು ಇವರು. ಬೆಳಿಗ್ಗೆ ಚಿತ್ರಾನ್ನ ಮಾಡೋಕೆ ಮಾಡಿಕೊಟ್ಟಿದ್ನಲ್ಲ, ಅದನ್ನ ತಿಂದಿದ್ರಷ್ಟೇ. ಮಧ್ಯಾಹ್ನ ಏನೋ ಸ್ನ್ಯಾಕ್ಸ್ ತರಿಸ್ಕೊಂಡು ತಿಂದ್ರಂತೆ ಅಷ್ಟೇ. ಇವಾಗ ಬೇಗ ಊಟಕ್ಕೆ ಹಾಕ್ಕೊಡ್ಬೇಕು. ಟೂ ಡೇಸಿಂದನೂ ಕರ್ಣಂಗೆ ಫೇವ್ರೇಟ್ ಸಾಂಬಾರೇ ಮಾಡ್ತಾಯಿದ್ದೀನಿ, ಉಪ್ಪು ಸಾಂಬಾರು. ಮಸಾಲ ಸಾಂಬಾರು ಅವನಿಗೆ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೆ ಎರಡು ದಿನದಿಂದ ಚೆನ್ನಾಗಿ ಊಟ ತಿಂತಿದ್ದಾನೆ. ಎರಡು ದಿನದಿಂದನೂ ಕರ್ಣ ಅವ್ರಿಗೆ ಫೇವ್ರೇಟ್ ಫುಡ್ಡು, ಫೇವ್ರೇಟ್ ಸಾಂಬಾರು. ಯಾಕೆಂದರೆ ಉಪ್ಪು ಸಾಂಬಾರಲ್ವ, ಉಪ್ಪು ಸಾಂಬಾರು ರುಚಿಯಾಗಿರುತ್ತೆ ಮತ್ತು ಖಾರ ಇರಲ್ವಲ್ಲ, ಹಾಗಾಗಿ ಸಾಯ ಇಬ್ರಿಗೆ ಫೇವ್ರೇಟ್ ಫುಡ್. ಬಜ್ಜಿ ಹೇಗಿತ್ತು ಮಗ್ನೆ? ಜಾಸ್ತಿ ತಿನ್ನಬಾರ್ದು ಮಗ್ನೆ, ನೆನ್ನೆನೂ ಎಣ್ಣೆ, ಇವತ್ತು ಎಣ್ಣೆಲಿ ಕರ್ದಿರೋದೆ.
ತುಪ್ಪ ಬೇಕಾ ಬೇಡವಾ?
ಬೇಕು.
ಹಾಂ.
ಬೇಕು.
ಕಾಳೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತಿನ್ನಬೇಕು, ಗೊತ್ತಾಯ್ತಾ?
ನಾನು ಮಿಕ್ಸ್ ಮಾಡ್ಕೊಂಡು. ಹ್ಮ್.
ತೋರ್ಸಲ್ಲ ನಾನು ಇವಾಗ. ತಿನ್ನೆ ನೋಡಲ್, ಬಜ್ಜಿನೇ ತಿಂದೆ ಆಲ್ರೆಡಿ ಎರಡು. ಅನ್ನ ತಿನ್ನ, ಎತ್ಕೊಂಡು ಹೋಗ್ತೀನಿ ಇವಾಗ ವಾಪಸ್ಸು.
I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಪಕ್ಕದಲ್ಲಿರುವಂಥ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. Thanks for watching.